ನಮಸ್ಕಾರ ವೀಕ್ಷಕರೇ. ಪ್ರಕೃತಿಗೆ ಸರಿಸಾಟಿ ಯಾರು? ಬೆಟ್ಟ, ಗುಡ್ಡ, ನದಿ, ಹಳ್ಳ, ಸಮುದ್ರ ಎಲ್ಲವನ್ನು ಒಳಗೊಂಡಂತಹ ವಸುಂಧರೆಗೆ ಸರಿಸಾಟಿ ಯಾರು? ಹೌದು ವೀಕ್ಷಕರೇ, ನನ್ನ ಕವನದ ಶೀರ್ಷಿಕೆಯೂ ಕೂಡ ವಸುಂಧರೆ.
ವಸುಂಧರೆಯೇ ಸಿಂಗಾರಿ ಬಂಗಾರಿ ಮನೋಹರಿ ಎನ್ನಲೆ, ವಸುಂಧರೆಯೇ ಸಿಂಗಾರಿ ಬಂಗಾರಿ ಮನೋಹರಿ ಎನ್ನಲೆ, ರಾಶಿ ರಾಶಿ ಹೂಗಳ ತಾಣ, ರಾಶಿ ರಾಶಿ ಹೂಗಳ ತಾಣ, ಬಗೆ ಬಗೆಯ ಪಕ್ಷಿ ಕಾಶಿ, ವಿವಿಧ ಪ್ರಾಣಿಗಳ ವನ, ಹರಿವ ನದಿ ಜರಿಯುವ ಜಲಪಾತ, ಹರಿವ ನದಿ ಜರಿಯುವ ಜಲಪಾತ, ಉಕ್ಕುವ ಸಮುದ್ರದ ಒಡತಿ, ಉಕ್ಕುವ ಸಮುದ್ರದ ಒಡತಿ, ಹಚ್ಚ ಹಸಿರಿನ ರಾಣಿ, ಅದೆಂತ ಬೆಟ್ಟಗಳು ಬಂಗಾರದ ಕಣಜಗಳು, ಅದೆಂತ ಬೆಟ್ಟಗಳು ಬಂಗಾರದ ಕಣಜಗಳು. ವಸುಂಧರೆ ನಿನಗೆ ನಮನ, ವಸುಂಧರೆ ನಿನಗೆ ನಮನ, ನಮನ, ನಮನ.
ಕವನವನ್ನ ಆಲಿಸಿದ ಸಹೃದಯಿಗಳಿಗೆ ಅನಂತ ಅನಂತ ಧನ್ಯವಾದಗಳು.